ನಾನು ನಮ್ಮ ಊರಿಗೆ ಏನ್ ಮಾಡಿದ್ದೇನೆ, ಬಿಜೆಪಿ ಅವರು ಏನ್ ಮಾಡಿದ್ದಾರೆ, ಬಹಿರಂಗ ಚರ್ಚೆಗೆ ಅವರು ಬರ್ಲಿಕ್ಕೆ ತಾಕತ್ತಿದ್ದಾರ, ಅವರಿಗೆ ನಾನು ಸವಾಲು ಒಡ್ತಾ ಇದ್ದೇನೆ.
ಪ್ರಜ್ವಲ್ ರೇವಣ್ಣನ ಪೆನ್ ಡ್ರೈವ್ ಅಲ್ಲ ಇದು, ನಮ್ಮ ಪಂಜದ ವಾಚ್ ವರ್ಕ್ಸ್ನ ವೆಂಕಪ್ಪಣ್ಣನ ಪೆನ್ ಡ್ರೈವ್.
ಧರ್ಮದ ಹೆಸರಿನಲ್ಲಿ ಅವರ ಪಕ್ಷದ ಒಬ್ಬ ಕಾರ್ಯಕರ್ತ ಇಡೀ ಹಿಂದೂಗಳನ್ನ ಅಪಮಾನ ಮಾಡಿದ್ದಕ್ಕೆ ಅವರನ್ನ ಕರೆಸಿ ನೀನು ಮಾಡಿದ ತಪ್ಪಂತ ಹೇಳಬೇಕಿತ್ತು. ಹಾಗಾದ್ರೆ ಅವರ ಹಿಡಿದನಕ ಬೆಲೆ ಇತ್ತು ಸ್ವಾಮಿ.
ಸತ್ಯದ ದರ್ಶನವನ್ನು ಮಾಡಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಬಂದಿದ್ದೇವೆ.
ದ್ವೇಷ ಬಿತ್ತುವ ಕೆಲಸ ಮಾಡುವ ಸಮಾಜಕ್ಕೆ ಪ್ರೀತಿಯನ್ನು ಹಂಚುವಂಥ ಒಂದು ಕಾರ್ಯಕ್ರಮ ಇದು.
Panjaದಲ್ಲಿ ಅಂಗಡಿ ಮಾಲಕ ವೆಂಕಪ್ಪರು ಮೊಬೈಲ್ ಸ್ಟೇಟಸ್ನಲ್ಲಿ ಕಾಂಗ್ರೆಸ್ಸಿಗರನ್ನು ನಿಂದಿಸಿದ ವಿಚಾರ ಸುಬ್ರಹ್ಮಣ್ಯ ಪೊಲೀಸ್ ಠಾಣೆಯ ಮೆಟ್ಟಲೇರಿ ಅಲ್ಲಿ ಮಾತುಕತೆಯ ಮೂಲಕ ಇತ್ಯರ್ಥಗೊಂಡು ಬಳಿಕ ಅವರ ಅಂಗಡಿ ಮುಚ್ಚಿದ ಘಟನೆ ಕಾಂಗ್ರೆಸ್ ದಬ್ಬಾಳಿಕೆ ಎಂದು ಆರೋಪಿಸಿ ಬಿಜೆಪಿ ಮತ್ತು ಸಂಘ ಪರಿವಾರದವರು ಜುಲೈ 8ರಂದು Panjaದಲ್ಲಿ ನಡೆಸಿದ ಪ್ರತಿಭಟನೆಗೆ ವಿರುದ್ಧವಾಗಿ ಬಿಜೆಪಿ ಸುಳ್ಳಿನ ವಿರುದ್ಧ ಕಾಂಗ್ರೆಸ್ ಸತ್ಯದರ್ಶನ ಎಂಬ ಹೆಸರಲ್ಲಿ ಪ್ರತಿಭಟನಾ ಸಭೆಯನ್ನು ಕಾಂಗ್ರೆಸ್ ನಿನ್ನೆ Panjaದಲ್ಲಿ ಆಯೋಜಿಸಿತು. ಕಾರ್ಯಕ್ರಮಕ್ಕೆ ಮಾಜಿ ಸಚಿವ ಕಾಂಗ್ರೆಸ್ ಮುಖಂಡ ಬಿ ರಮಾನಾಥ ರೈ ಆಗಮಿಸಿ ಮಾತನಾಡಿ, ಊರಿನಲ್ಲಿ ಬಿಜೆಪಿ ಹಚ್ಚಿದ ದ್ವೇಷವನ್ನು ಶಮನ ಮಾಡಲು ನಾವು ಬಂದಿದ್ದೇವೆ. ತಪ್ಪು ಮಾಡಿದ ವೆಂಕಪ್ಪರನ್ನು ಸಮರ್ಥಿಸಿ ಬಿಜೆಪಿ ನಡೆಸಿದ ಪ್ರತಿಭಟನೆ ಖಂಡನೀಯ. ಬಿಜೆಪಿಯವರು ಧರ್ಮ ದ್ವೇಷದ ಅಮಲಿನಲ್ಲಿ ಏನು ಮಾಡುತ್ತಾರೆಂದು ಅವರಿಗೆ ಗೊತ್ತಿಲ್ಲ. ಆದರೆ ನಮ್ಮ ಉದ್ದೇಶ ಸಾಮರಸ್ಯ ಬೆಳೆಸುವುದು ಎಂದರು.
ಒಂದು ಸಾಮಾಜಿಕ ಸಾಮರಸ್ಯದ ಸಮಾಜವನ್ನು ನಿರ್ಮಾಣ ಮಾಡತಕ್ಕಂಥ ನಮ್ಮ ಗುರಿ. ಅದಕ್ಕಾಗಿ ಯಾರಿಗೂ ಬೈಬೇಡಿ, ಯಾರನ್ನೂ ಟೀಕೆ ಮಾಡಬೇಡಿ, ಯಾರಿಗೂ ಧಿಕ್ಕಾರ ಹೇಳಬೇಡಿ. ಇದು ನಾನು ಅವರಿಗೆ ಕೊಟ್ಟ ಸೂಚನೆ. ಬಹಳ ಚೆನ್ನಾಗಿ ಮಾತಾಡಿದರು. ನಡೆದ ಘಟನೆಯ ಬಗ್ಗೆ ಮನವರಿಕೆ ಆಗುವ ರೀತಿಯಲ್ಲಿ ಮಹೇಶನ್ನ ಮಾತಾಡಿದರು. ವೆಂಕಪ್ಪ ಗೌಡರು ಕೂಡ ಬಹುಶಃ ಯಾವಾಗಲೂ ಕೂಡ ರೋಷದಲ್ಲಿ ಮಾತಾಡ್ತಕ್ಕಂಥವರು ತನ್ನ ಹತೋಟಿಯಲ್ಲಿ ಮಿತಿಯನ್ನ ಇಳ್ಕೊಂಡು ಬಹುಶಃ ಯಾರಿಗೂ ಕೂಡ ನೋವಾಗುವಂತೆ ಮಾತಾಡಲಿಲ್ಲ. ಕಬ್ಲಡ್ಕರ್ ಅವರು ಕೂಡ ಮಾತಾಡುವಾಗ ಸಮಾಜದ ವರ್ತಮಾನ ದಿವಸ ಅಗತ್ಯತೆಯ ಬಗ್ಗೆ ಹೇಳಿ ಸಮಾಜ ಒಂದು ಸುಂದರ ಸಮಾಜ ಆಗಬೇಕು ಅನ್ನುವಂಥದ್ದು ಬಯಕೆಯನ್ನು ಅವರು ಹೇಳ್ತಿದ್ದಾರೆ. ನಾನು ಕೂಡ ಅಷ್ಟೇ ಇದಕ್ಕೆ ಪುಷ್ಟೀಕರಣ ಕೊಡುವ ರೀತಿಯಲ್ಲಿ ನಾನು ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದರೆ ಒಂದು ಮಾತು ಹೌದು ಹೇಳ್ತಾರೆ, ಹಿಂದ್ಗಡೆ ಹೇಳ್ತಾರೆ, ಆ ಮಕ್ಕಳು ಮಾತ್ರ ಬ್ಯಾರಿ ಕೊಟ್ಟನಾಕ್ಲಿಯ ಹೇಳಿ, ಅದು ನಮಗೆ ಅದಕ್ಕೆ ನಮಗೆ ಗಮನ ಕೊಡುವುದಿಲ್ಲ ನಾವು. ಆದ್ರೆ ಅಧಿಕೃತವಾಗಿ ಒಂದು ಸ್ಟೇಟಸ್ ಅಲ್ಲಿ ಇವರು ಕಾಂಗ್ರೆಸ್ಗೆ ಮತ ಹಾಕಿದವರೆಲ್ಲ ಹಿಂದೂಗಳಿಗೆ ಹುಟ್ಟಿದವರಲ್ಲ, ಅಂದ್ರೆ ಮುಸ್ಲಿಮರಿಗೆ ಹುಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥದ್ದನ್ನು ಹೇಳಿದಾಗ ಎಲ್ಲೋ ಒಂದು ಕಡೆ ನಮ್ಮ ಮನಸ್ಸು ನೋವಾಗುತ್ತೆ. ಕೋಟ್ಯಾಂತರ ಮಂದಿ ಕಾಂಗ್ರೆಸ್ಗೆ ಮತ ಕೊಟ್ಟವರಿದ್ದಾರೆ.
ಇದು ಅಪಮಾನ ಮಾಡಿದ ನಮಗೆಲ್ಲ, ನಮಗೆ ಹೊಂದಿಕೊಟ್ಟಿದ್ದಾರೋ ಅಲ್ಲ ಅಂತೇಳಿ ನಮ್ಮ ತಾಯಿಗೆ ಮಾಡಿದ ಅಪಮಾನ ಅದು.
sullia ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಿಸಿ ಜಯರಾಮ್ ಮಾತನಾಡಿ, ವೆಂಕಪ್ಪರೇ ತಾನು ಸ್ಟೇಟಸ್ ಹಾಕಿದ್ದು ತಪ್ಪು ಎಂದು ಮಹೇಶ್ ಕುಮಾರ್ರಲ್ಲಿ ಕೇಳಿಕೊಂಡಿದ್ದಾರೆ. ಅವರಿಗೆ ತಪ್ಪಿನ ಅರಿವಾಗಿದೆ. ಆದರೆ sullia ದ ಶಾಸಕಿ ಭಾಗೀರಥಿಯವರು ಅವರಿಗೆ ಬುದ್ಧಿ ಹೇಳುವ ಬದಲಾಗಿ ಅವರ ತಪ್ಪನ್ನು ಸಮರ್ಥಿಸಿಕೊಳ್ಳಲು ಇಡೀ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ ಎಂದರು.
ಅನುಮತಿ ಕೊಟ್ಟು ಆ ಒಂದು ಕಾರ್ಯವನ್ನು ಮಾಡಿಕೊಂಡಿರ್ತಕ್ಕಂಥವರು ನಮ್ಮ ಗಫೂರ್ ಸಾಹೇಬರು ಅಂತ ಹೇಳಲಿಕ್ಕೆ ನಮಗೆಲ್ಲ ಹೆಮ್ಮೆ ಆಗ್ತದೆ ಮತ್ತು ಸಂತೋಷ ಆಗ್ತದೆ. ಈ ಒಂದು ನಿಟ್ಟಿನಲ್ಲಿ ಪರಿವಾರ ಪಂಚಲಿಂಗೇಶ್ವರನ ಸನ್ನಿಧಿಯಲ್ಲಿ ಸಾಮರಸ್ಯಕ್ಕೆ ಒತ್ತಿಗೆ ಕೊಟ್ಟಿರ್ತಕ್ಕಂಥ ಈ ಕ್ಷೇತ್ರದಲ್ಲಿ ದ್ವೇಷದ ಬೀಜವನ್ನು ಬಿತ್ತಲಿಕ್ಕೆ ಬಂದಿರತಕ್ಕಂಥ ಈ ಒಂದು ಸಂದರ್ಭದಲ್ಲಿ ನಾವು ಪ್ರತಿಭಟನೆ ಮಾಡಲಿಕ್ಕೆ ಬಂದಿಲ್ಲ, ಸತ್ಯದ ದರ್ಶನವನ್ನು ಮಾಡಬೇಕು ಅಂತ ಹೇಳ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಬಂದಿದ್ದೇವೆ. ಬಹುಶಃ ನಡೆದಿರ್ತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನು, ನಡೆದಿರ್ತಕ್ಕಂಥ ವಿಚಾರಗಳನ್ನು ಈಗಾಗಲೇ ಭಾಷಣದಲ್ಲಿ ಹಿಂದೆ ಮಾತನಾಡಿರ್ತಕ್ಕಂಥವ್ರು ಹೇಳಿದರು. ಬಹುಶಃ ಇವತ್ತು sullia ಬ್ಲಾಕ್ ಮತ್ತು ಕಡವ ಬ್ಲಾಕ್ಗಳ ಸಂಗಮ ಕೂಡ ಈ ಒಂದು ಸಂಗಮ ಕ್ಷೇತ್ರದಲ್ಲಿ ಆಗಿದೆ. ಬಹುಶಃ ನಮ್ಮ ವೆಂಕಪ್ಪಣ್ಣನಿಗೆ ಈ ಒಂದು ನಿಟ್ಟಿನಲ್ಲಿ ನಾವು ಕೃತಜ್ಞತೆಗಳನ್ನು ಕೂಡ ಸಲ್ಲಿಸಬೇಕಾ ಅಗತ್ಯತೆ ಇದೆ. ವೆಂಕಪ್ಪಣ್ಣ ನಮ್ಮೆಲ್ಲ ಈ ತಾಲೂಕಿನ ಮೂಲೆ ಮೂಲೆಗಳಲ್ಲಿರ್ತಕ್ಕಂಥ ನಮ್ಮೆಲ್ಲ ನಾಯಕರನ್ನ, ಕಾರ್ಯಕರ್ತರನ್ನ ಸೇರಿಸ್ತಕ್ಕಂಥ ಒಂದು ವಿಶೇಷ ಚುನಾವಣೆಯ ಬಳಿಕ ಇವತ್ತು ಮಾಡಿದ್ದಾರೆ ಅಂತ ಹೇಳಿದ್ರೆ ನಾವು ವಿಶೇಷ ಕೃತಜ್ಞತೆಯನ್ನು ಕೂಡ ಅವರಿಗೆ ಸಲ್ಲಿಸಬೇಕಾದಂಥ ಅಗತ್ಯ ಇದೆ. ಕೃತಜ್ಞತೆಗಳು ವೆಂಕಪ್ಪಣ್ಣ, ನಿಮಗೆ ಕೃತಜ್ಞತೆಗಳು. ಬಹುಶಃ ವೆಂಕಪ್ಪಣ್ಣ ಬರೆದದನ್ನು ನಾವೆಲ್ಲ ನೋಡಿದ್ದೇವೆ. ಬಹುಶಃ ವಾಟ್ಸಪ್ಗಳಲ್ಲಿ ಇವತ್ತು ಎಲ್ಲ ಪತ್ರಿಕೆಗಳಲ್ಲಿ ನಾವು ಕೂಡ ಇವತ್ತು ಬರೆದಿದ್ದೇವೆ. ಬಹುಶಃ ವೆಂಕಪ್ಪಣ್ಣ ಬರೆದಿರತಕ್ಕಂಥ ಒಂದು ಅನಾಗರಿಕರು ಮಾಡತಕ್ಕಂಥ ಒಂದು ಹೇಯ ಕೃತ್ಯ ಅಂತ ಹೇಳೋದನ್ನು ನಾವೆಲ್ಲ ಈ ಸಭೆಯಲ್ಲಿ ಖಂಡಿಸಲಿಕ್ಕೆ ಇಷ್ಟಪಡುತ್ತಿದ್ದೇವೆ. ಬಹುಶಃ ವೆಂಕಪ್ಪಣ್ಣ ಹೇಳಿದರು, ನಾನು ಬರೆದದ್ದು ತಪ್ಪಾಗಿದೆ ಅಂತ ಹೇಳ್ತಕ್ಕಂಥ ನಾವು ವೆಂಕಪ್ಪಣ್ಣ ಒಪ್ಪಿಕೊಂಡ್ರು. ಒಪ್ಪಿಕೊಂಡ ಬಳಿಕವೂ ಕೂಡ ಆ ಬಳಿಕ ಇವತ್ತು BJPಯ ನಾಯಕರುಗಳು ಕೂಡ ಅವರನ್ನು ಇವತ್ತು ಅಂಗಡಿ ಬಂದ್ ಮಾಡಿರ್ತಕ್ಕಂಥವರನ್ನು ಬಾಗಿಲು ತೆಗೆಸಿ ಇವತ್ತು ಪ್ರತಿಭಟನೆ ಮಾಡಿದ್ದು ಕೂಡ ಇವತ್ತು ವೆಂಕಪ್ಪಣ್ಣ ಒಪ್ಪಿಕೊಂಡಿದ್ದಾರೆ. ನಾನು ಬರೆದಿಕ್ಕಿರ್ತಕ್ಕಂಥ ಒಂದು ಹೇಯ ಕೃತ್ಯ, ಬಹುಶಃ ಅನಾಗರಿಕ ಸಮಾಜ ಓದತಕ್ಕಂಥ, ನಾಗರಿಕ ಸಮಾಜ ಓದತಕ್ಕಂಥ ವಿಚಾರ ಇಲ್ಲ, ಆದರೆ ನಾನು ತಪ್ಪು ಒಪ್ಪಿಕೊಂಡಿದ್ದೇನೆ ಅಂತ ಹೇಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಕೂಡ ಬಹುಶಃ ಅವರನ್ನು ಒತ್ತಾಯಪಡಿಸಿ ಪ್ರತಿಭಟನಾ ಸಭೆ ಮಾಡಿರ್ತಕ್ಕಂಥ BJP ಅವರಿದ್ದಾರಲ್ಲ, ಬಹುಶಃ ಅವರಿಂದಲೂ ವೆಂಕಪ್ಪಣ್ಣನಿಂದಲೂ ಕೂಡ ಆ ಕಾರ್ಯಕ್ರಮಕ್ಕೆ ಸೇರಿರ್ತಕ್ಕಂಥ ಎಲ್ಲರೂ ಇನ್ನಷ್ಟು ಅನಾಗರಿಕರು ಅಂತ ಹೇಳೋದನ್ನು ನಾವು ಇಲ್ಲಿ ಸೇರಿರ್ತಕ್ಕಂಥ ಜನ ಇವತ್ತು ಒತ್ತಿ ಹೇಳ್ತೇವೆ ಮತ್ತು ನಾವು ಖಂಡಿಸ್ತೇವೆ ಅಂತ ಹೇಳೋದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಬಹುಶಃ ನಾವೆಲ್ಲ ಚುನಾವಣಾ ಸಂದರ್ಭದಲ್ಲಿ ಮನೆ ಮನೆ ಹೋಗಿದ್ದೇವೆ. ಮನೆ ಮನೆ ಹೋಗತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದು ಸಮೀಕ್ಷೆಯನ್ನು ಮಾಡಿದ್ದೇವೆ. ಇದು ಸರ್ಕಾರ ಕೊಟ್ಟಿರ್ತಕ್ಕಂಥ, ಸಿದ್ದರಾಮಯ್ಯರು ಕೊಟ್ಟಿರ್ತಕ್ಕಂಥ, ಸರ್ಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಭಾಗ್ಯಗಳು 95% ಮನೆಗಳಿಗೆ ತಲುಪಿದೆ ಅಂತ ಹೇಳತಕ್ಕಂಥ ಹೆಮ್ಮೆ ಕಾಂಗ್ರೆಸ್ಗರಾದ ನಮಗೆಲ್ಲ ಇದೆ. ಬಹುಶಃ ಇದರಲ್ಲಿ ಕಾಂಗ್ರೆಸ್ಗರು, BJP ದಳದವರು ಎಲ್ಲ ಮನೆಗಳು ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು ಒಂದು ಪಕ್ಷಕ್ಕೆ ಕೊಟ್ಟದಲ್ಲ, ಅಲ್ಲಿರ್ತಕ್ಕಂಥ ಎಲ್ಲ ನಾಗರಿಕರು ಕೊಟ್ಟಿರ್ತಕ್ಕಂಥ ಒಂದು ಸೌಲಭ್ಯ ಆ ಎಲ್ಲ ನಾಗರಿಕರಿಗೆ ಸಿಕ್ಕಿದೆ ಅಂತ ಹೇಳ್ತಕ್ಕಂಥ ಒಂದು ತೃಪ್ತಿ ನಮಗೆ ಕಾಂಗ್ರೆಸ್ಗರಿಗೆ ಆದ ನಮಗೆಲ್ಲ ಇದೆ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಬಹುಶಃ ಆ ಒಂದು ಸಂದರ್ಭದಲ್ಲಿ ಕೂಡ ಆ ಎಲ್ಲ ಬಿಟ್ಟಿ ಭಾಗ್ಯಗಳನ್ನು ಪಡೆದು ಬಹುಶಃ ಬಿಟ್ಟಿ ಭಾಗ್ಯಗಳನ್ನು ದೂರತಕ್ಕಂಥ ಒಂದು ಜನ ಇದ್ದಾರಲ್ಲ, ಬಹುಶಃ ಇದಕ್ಕೆ ಏನೇನು ಬೇಕು ಅಂತ ಹೇಳತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ.
ಬಹುಶಃ ಸನ್ಮಾನ್ಯ ನಮ್ಮ ಶಾಸಕಿಯರು ಬಹುಶಃ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ರು. ಈ ಪ್ರತಿಭಟನಾ ಸಭೆಯಲ್ಲಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ವೆಂಕಪ್ಪಣ್ಣ ತನ್ನ ಅಂಗಡಿಯಿಂದ ಜೀವನ ನಡೆಸ್ತಕ್ಕಂಥವರು, ಅಂಗಡಿಯಿಂದ ಜೀವನ ನಡೆಸ್ತಕ್ಕಂಥ ಒಂದು ವೆಂಕಪ್ಪಣ್ಣನವರನ್ನ ಅಂಗಡಿಯನ್ನು ಬಂದ್ ಮಾಡಿ ಬಹುಶಃ ಅವರ ಸಂಸಾರವನ್ನು ಹಾಳುಗೆಡತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂತ ಹೇಳ್ದಾನ ಇವತ್ತು ಸನ್ಮಾನ್ಯ ಭಾಗೀರಥಿಯವರು ಹೇಳಿದರು. ಬಹುಶಃ ಭಾಗೀರಥಿಯವರು ನಾವು ಒಟ್ಟಿಗೆ ತಾಲೂಕು ಪಂಚಾಯತ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಸಹೋದರಿ, ಬಹುಶಃ ಆ ಸಹೋದರಿ ವೆಂಕಪ್ಪಣ್ಣನಿಗೆ ಬುದ್ಧಿ ಹೇಳಬೇಕಿತ್ತು, ಇಂಥ ಒಂದು ವಿಚಾರವನ್ನು ನೀವು ಮಾಡೋದು ಬೇಡ, ನೀವು ಅಂಗಡಿಯಲ್ಲಿ ವ್ಯಾಪಾರವನ್ನೇ ಮಾಡಿ, ನಿಮ್ಮ BJP ಪಕ್ಷಕ್ಕೆ ಓಟನ್ನೇ ಬೇಕಾದ್ರೆ ಹಾಕಿ, BJP ನಾವು ಕಾಂಗ್ರೆಸ್ಗರು ಓಟು ಕೇಳುವುದಿಲ್ಲ, ಬಹುಶಃ BJPಗೆ ಓಟು ಹಾಕಿ ನಿಮ್ಮ ವ್ಯಾಪಾರವನ್ನು ಮಾಡಿ.
ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯ ಲಕ್ಷ್ಮೀಶ್ ಗಬ್ಬಲರ್ಕ ಮಾತನಾಡಿ, ಬಿಜೆಪಿ ಧರ್ಮದ ಹೆಸರಿನಲ್ಲಿ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದೆ. ಬೆಳ್ತಂಗಡಿಯಲ್ಲಿ ಅಕ್ರಮ ಗಣಿಗಾರಿಕೆ ವಿಷಯದಲ್ಲಿ ಪೊಲೀಸರು ಕಾನೂನು ಕ್ರಮ ಕೈಗೊಂಡರೆ ಅದನ್ನು ಶಾಸಕ ಹರೀಶ್ ಪೂಂಜಾ ವಿರೋಧಿಸುತ್ತಾರೆ. ಪೂಂಜರಿಗೆ ಬೆಂಬಲವಾಗಿ ಭಾಗೀರಥಿ ಮುರುಳ್ಯ ಹೋಗುತ್ತಾರೆ. ಇವರ ಕ್ಷೇತ್ರದಲ್ಲಿ ಎಷ್ಟೋ ದಲಿತರು ಕಷ್ಟದಲ್ಲಿದ್ದಾರೆ. ಇವರು ಒಮ್ಮೆಯಾದರೂ ಅವರನ್ನು ಭೇಟಿ ಮಾಡಿ ಅವರ ನೋವಿಗೆ ಸ್ಪಂದಿಸಿದ್ದಾರಾ ಎಂದು ಪ್ರಶ್ನಿಸಿದರಲ್ಲದೆ, ಮೊನ್ನೆ ಪ್ರತಿಭಟನಾ ಸಭೆಯಲ್ಲಿ ಮೂವರಿಗೆ ಧಿಕ್ಕಾರ ಕೂಗಿದ್ರು. ಆ ಮೂವರು ಪಂಜದಲ್ಲಿ ಮಾಡಿದ ಸೇವೆಯ ಒಂದು ಅಂಶವನ್ನಾದರೂ ಮೊನ್ನೆ ಭಾಷಣ ಮಾಡಿದವರು ಮಾಡಿದ್ದಾರಾ ಎಂದು ಪ್ರಶ್ನಿಸಿದರು.
ನಾಳೆ ನನ್ನ ಮೇಲೆ ಧಾರ್ಮಿಕ ಪರಿಷತ್ ಸದಸ್ಯನಾಗಿ ವೇದಿಕೆಯ ಮೇಲೆ, ರಾಜಕೀಯ ವೇದಿಕೆ ಮೇಲೆ ಭಾಷಣ ಮಾಡಿದ್ದಾರೆ ಅಂತ ನೀವು ಕಂಪ್ಲೇಂಟ್ ಕೊಡಿ, ಅದರ ಬಗ್ಗೆ ಯಾವ ತಕರಾರು ಇಲ್ಲ ನನಗೆ. ಆದ್ರೆ ಈ ಸಂದರ್ಭದಲ್ಲಿ ಧರ್ಮದ ಹೆಸರಿನಲ್ಲಿ, ರಾಷ್ಟ್ರೀಯತೆಯ ಹೆಸರಿನಲ್ಲಿ ಮುಗ್ಧ ಹಿಂದೂಗಳ ದಾರಿ ತಪ್ಪಿಸುವಂತಹ ಸಂದರ್ಭದಲ್ಲಿ ಧಾರ್ಮಿಕ ಪರಿಷತ್ ಸದಸ್ಯರು ಹೋದ್ರೂ ತೊಂದರೆ ಇಲ್ಲ, ಈ ಜಿಲ್ಲೆಯ ಜನಗಳೇ ಧರ್ಮ ಅಂತ ಗೊತ್ತಾಗಬೇಕು ಅಂತ ಹೇಳೋದಕ್ಕೆ ನಿಂತಿದ್ದೇನೆ ನಾನು. ಬಂಧುಗಳೇ, 2 ದಿವಸಗಳ ಮೊದಲು ಮಹೇಶನ ಮನೆಯಲ್ಲಿ ಮೀಟಿಂಗ್ ಆಗ್ತಾ ಇರಬೇಕು. ಸ್ವಲ್ಪ ತಡ ಆಗಿ ನಮ್ಮ ಗಫೂರಣ್ಣ ಬಂದ್ರು. ಗಫೂರಣ್ಣ ಯಾಕೆ ತಡ ಆಗಿ ಬಂದ್ರು ಅಂತ ಕೇಳಿದ್ರೆ, ಒಂದು ದೇವಸ್ಥಾನಕ್ಕೆ ಒಂದು ಕೊಡಿ ಮರಕ್ಕೆ ಅರ್ಜೆಂಟ್ ಕಡ್ಪಡಿರುತ್ತೆ, ಅಂಚತನ ಲೇಟ್ ಆಂಡ್ ಅಂತ ಹೇಳಿದ್ರು. ವಿಷಯ ಹೌದು, ಮರ ಹೋಗುದನ್ನ ನೋಡಿದೆ ನಾವು. ಅದೇ ದಿವಸ ರಾತ್ರಿ ನಾವು ರಮಾನಾಥ ರೈಗಳ ಮನೆ ಹೋದ್ವಿ. ಆಗ ರಮಾನಾಥ ರೈಗಳು ಎಂತ ಹೇಳಿದ್ರು ಗೊತ್ತಾ? ನಮ್ಮ ಏರಿಯಾದಲ್ಲಿ ನೆರ್ಪುನ ಬಡ್ಸಿ, ನಮ್ಮ ಸಂಸ್ಕೃತಿ ಅತ್ತವು ಅಂತ ಹೇಳಿದ್ರು. ಇದು ಬಿಜೆಪಿಗೆ ಕಾಂಗ್ರೆಸ್ ಇರುವ ವ್ಯತ್ಯಾಸ ಸ್ವಾಮಿ. ರಮಾನಾಥ ರೈಗಳು ಹೇಳಿದಂಥದ್ದು ನಾವು ಯಾರಿಗೂ ಬೈಯೋದು ಬೇಡ ಅಂತ ಹೇಳಿದ್ರು. ಅವರು ಮೊನ್ನೆ ಮಾಡಿದ್ದಂಥದ್ದು ಸಂಸ್ಕೃತಿ ಅಲ್ಲ, ಅದು ವಿಕೃತಿ. ಕಾಂಗ್ರೆಸ್ ಅಂದ್ರೆ ಇದು ಸಮಗ್ರ ಸಮುದ್ರ ಇದು. ಇಲ್ಲಿ ಎಲ್ಲರೂ ಒಟ್ಟಾಗಿದ್ದಾರೆ. ಧರ್ಮದ ಹೆಸರಿನಲ್ಲಿ ಅವರ ಪಕ್ಷದ ಒಬ್ಬ ಕಾರ್ಯಕರ್ತ ಇಡೀ ಹಿಂದೂಗಳನ್ನ ಅಪಮಾನ ಮಾಡಿದ್ದಕ್ಕೆ ಅವರನ್ನ ಕರೆಸಿ ನೀನು ಮಾಡಿದ ತಪ್ಪಂತ ಹೇಳಬೇಕಿತ್ತು. ಹಾಗಾದ್ರೆ ಅವರು ಹಿರಿತನಕ ಬೆಲೆ ಇತ್ತು ಸ್ವಾಮಿ.
ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ನ್ಯಾಯವಾದಿ ಎಂ. ವೆಂಕಪ್ಪಗೌಡರು ಮಾತನಾಡಿ, ಪಂಚಾಯಿತಿಗೆ ಮೂಲಕ ಮುಗಿದ ವಿಷಯವನ್ನು ಬಿಜೆಪಿಯವರು ತಮ್ಮ ರಾಜಕೀಯ ಲಾಭ ಪಡೆಯಲು ಮತ್ತೆ ಎಬ್ಬಿಸಲು ವೆಂಕಪ್ಪಗೌಡರನ್ನು ಬಳಕೆ ಮಾಡಿಕೊಂಡಿದ್ದಾರೆ. ಬಿಜೆಪಿಯವರೇ ಪಂಜದ ಕಾಂಗ್ರೆಸ್ ನಾಯಕರನ್ನು ಕಾರ್ಯಕರ್ತರನ್ನು ಕೆಣಕಿದರೆ ಜಾಗೃತೆ, ಅವರ ಜೊತೆ ನಾವಿದ್ದೇವೆ ಎಂದರು.
ಪಾಪ ವೆಂಕಪ್ಪಣ್ಣ, ನನಗೆ ಸಿಂಪತಿ ಇದೆ, ನನಗೆ ಬೇಜಾರು, ನನ್ನ ಹೆಸರು ಅವರ ಹೆಸರು ಒಂದೇ ಅನ್ನುವಂಥದ್ದಲ್ಲ. ನನಗೆ ಆ ವೆಂಕಪ್ಪಣ್ಣನ ಬಗ್ಗೆ ನನಗೆ ಕಳಕಳಿ ಇದೆ. ಆ ಮನುಷ್ಯ ಮಾತಾಡತಕ್ಕಂಥದ್ದನ್ನು ನೋಡ್ಬೇಕು ನೀವು. ಆ ಮನುಷ್ಯ ಮಹೇಶ್ ಭಟ್ರ ಹತ್ರ ವಿನಂತಿ ಮಾಡತಕ್ಕಂಥದ್ದನ್ನು ನೋಡ್ಬೇಕು ನೀವು. ಆ ಮನುಷ್ಯ ಮಹೇಶ್ ಭಟ್ರ ಹತ್ರ ಮಾತಾಡ್ತಾ ಅವ್ರಿಗೆ ಏನು ಅಳು ಬರತಕ್ಕಂಥದ್ದನ್ನ ನೀವು ಕೇಳಬೇಕು. ಆ ಮನುಷ್ಯ ಮತ್ತೆ ಹೇಳ್ತಾ ಇದೆ, ನಾ ಮಹೇಶಣ್ಣ ದೆನ್ನು ಬುಡ್ಲೆ ಮಹೇಶಣ್ಣ ಎಂಕ್ ಆಂಡಪ್ಪ ನೆನ್ನು ಏರು ನೀಗ್ಲೆಗ್ ಮಣ್ಪೆರ ಬಣ್ಣೆ ಅವು ಅಕ್ಲು ಇರೆ ಗೊತ್ತುಂಡತ್ತಣ್ಣ ಮಾತ ಉಳ್ಳೇರತ್ತಣ್ಣ ಅಕ್ಲು ಪೂರ ಬತ್ತೇರು ಈ ಮಣ್ಪೊಡೆ ಬಂಡದ ಬಂಡೇರು ಅನ್ನುವಂತ ಏನು ನಮ್ಮ ಹತ್ರ ಇದು ಕುಮಾರಸ್ವಾಮಿಯ ಏನಿದು ಎಂತ ಹೆಸರು ಇದಕ್ಕೆ, ಪೆನ್ ಡ್ರೈವ್ ಅಲ್ಲ, ಪ್ರಜ್ವಲ್ನ ಪೆನ್ ಡ್ರೈವ್ ಅಲ್ಲ, ಪ್ರಜ್ವಲ್ ರೇವಣ್ಣನ ಪೆನ್ ಡ್ರೈವ್ ಅಲ್ಲ, ಇದು ನಮ್ಮ Panjaದ ಗಣೇಶ್ ಮೆಡಿಕಲ್ ಗಣೇಶ್ ವಾಚ್ ವರ್ಕ್ಸ್ನ ವೆಂಕಪ್ಪಣ್ಣನ ಪೆನ್ ಡ್ರೈವ್. ಏನು ಹೇಳಿದ್ದಾರೆ? ನಾವು ಸುಳ್ಳು ಹೇಳುವುದಿಲ್ಲ, ನಾವು ಹೇಳತಕ್ಕಂಥದ್ದು ಸತ್ಯ. ಆ ಸತ್ಯ ಹೌದಾ ಅಲ್ವಾ ಅನ್ನುವಂಥ ಸತ್ಯ ದರ್ಶನ ಇವತ್ತಾಗಬೇಕು. ದಯವಿಟ್ಟು ನನ್ನ ಹತ್ರ ಒಂದು ವಿಡಿಯೋ ಮಾತ್ರ ಪ್ಲೇ ಮಾಡ್ತಾ ಇದ್ದೇವೆ, ಬಾಕಿ ವಿಡಿಯೋವನ್ನ ಅವರು ಇನ್ನೊಂದು ಸಾರಿ ಆಡಿಯೋವನ್ನ ಪ್ಲೇ ಮಾಡ್ತಾ ಇದ್ದೇವೆ. ಮತ್ತೊಂದು ಆಡಿಯೋ ಮತ್ತೆ ಬಾಕಿ ಆಡಿಯೋಗಳನ್ನ ಬೇರೆ ಸಂದರ್ಭಗಳಲ್ಲಿ ನಾವು ಬಿಚ್ಚಿಡ್ತೇವೆ. ಕುಮಾರಸ್ವಾಮಿಗೆ ಹಿಟ್ ಅಂಡ್ ರನ್ ಹೋಗುದಿಲ್ಲ, ನಮ್ಮ ಹತ್ರ ಇದೆ, ರೆಡಿ ಮಾಡಿ ಇಟ್ಟುಕೊಂಡಿದ್ದೇವೆ. ಆದ್ರೆ ದಯವಿಟ್ಟು ಅಣ್ಣ ಮೈಕ್ದವರು ಒಂದಷ್ಟು ಕೇಳಬೇಕಲ್ಲ, ಅವ್ರು ಏನು ಮಾತಾಡಿದ್ರಂತ ಕೇಳಬೇಕಲ್ಲ. ಭಾರತೀಯ ಜನತಾ ಪಾರ್ಟಿಯವರು ಬಂದು ಒತ್ತಡ ಹಾಕಿದ್ರಲ್ಲ ಇವರಿಗೆ, ಪಾಪ ಆ ಮನುಷ್ಯ ಬೇಡ ಬೇಡ ಅಂತ ಹೇಳಿದ್ರು ಒತ್ತಡ ಹಾಕಿ ತಮ್ಮ ಬೇಳೆ ಬೇಯಿಸಲಿಕ್ಕೆ ಪ್ರಯತ್ನವನ್ನು ಮಾಡಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯವರು ಇದ್ದಾರಲ್ಲ, ಇದು ನಮ್ಮ Panjaದ ಜನಕ್ಕೆ ಯಾರಿಗೂ ಗೊತ್ತಾಗಿಲ್ಲ. ಪಾಪ Panjaದ ಜನ ಇನ್ನೋಸೆಂಟ್ಸ್, Panjaದವರಿಗೆ ಏನ್ ನಡೀತದೆ ಅಂತ ಗೊತ್ತಿಲ್ಲ. ಬಂಧುಗಳೇ, ಇವತ್ತು ಇನ್ನೊಂದು ಪ್ರಶ್ನೆ, ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ ಭಾಷಣವನ್ನು ಇಲ್ಲಿ ಮಾಡಿದ್ರು. ಸುಮಾರು 200 ಜನ ಅವರು ಸೇರಿದರು. ಸೇರಿದವರು ನಮ್ಮ ಬಿಟ್ಟಿ ಭಾಗ್ಯವನ್ನ ತೆಗಲಿದರು. ಇದು ಬಿಟ್ಟಿ ಭಾಗ್ಯ ಅಂತ ಹೇಳಿದರು. ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೇನೆ, ಆ ಫೋಟೋ ಸುದ್ದಿಯವರ ಹತ್ರ ಎಲ್ಲ ಫೋಟೋ ಇದೆ ಅಲ್ಲ, ಸುದ್ದಿಯವರೇ ಎಲ್ಲ ವಿಡಿಯೋ ಎಲ್ಲ ಇದೆ ಅಲ್ಲ, ಆ ಎಲ್ಲ ಜನರನ್ನ ಸಾಲಾಗಿ ಇಲ್ಲಿ ನಿಲ್ಲಿಸುವ. ನಾನು ಕೇಳಲಿಕ್ಕೆ ಶುರು ಮಾಡ್ತೇನೆ. ಸಿದ್ದರಾಮಯ್ಯ ನೇತೃತ್ವದ 5 ಭಾಗ್ಯಗಳಲ್ಲಿ ಒಂದು ಭಾಗ್ಯ ಸಿಕ್ಕಿಲ್ಲ ಅಂತ ಹೇಳತಕ್ಕಂಥ ಜನ ನಿನ್ನೆ ಪ್ರತಿಭಟನೆ ಮಾಡಿದರಲ್ಲಿ, ಮೊನ್ನೆ ಪ್ರತಿಭಟನೆ ಮಾಡಿದರಲ್ಲಿ ಇದ್ದಾರಾ ಅಂತ ಕೇಳತಕ್ಕಂಥ ಪ್ರಶ್ನೆಗಳನ್ನು ನಾವು ಮಾಡೋಣ. ಓ, ಅಷ್ಟು ಇದ್ದು ಕೂಡ ಏನು ಮಾತಾಡ್ತಾರೆ ಅವರು? ಬಿಟ್ಟಿ ಭಾಗ್ಯ ಸಿಕ್ಕಿದರೆ ಸಿದ್ದನ ರೋಮ ಕೆರಪರೆ ಪೋಪುನ ನೀಚ ನಾಚಿಕೆ ಹಿಂದೂಗಳು. ನಾವು ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ. ಇಷ್ಟು ಜನ ನಿಂತರು ನಾನು ಸಾಲಾಗಿ ನಿಲ್ಲಿಸ್ತೇನೆ, ಇಷ್ಟು ಜನರ ಹತ್ರ ನಾನು ಕೇಳ್ತೇನೆ, ನಿಮಗೆ ಸಿಕ್ಕಿದ ನಿಮಗೆ ಸಿಕ್ಕಿದ ಅಂತ. ಆ ಸಿಕ್ಕಿದೆ ಅಂತ ಹೇಳಿದ್ರೆ ಅವ್ರು ಹೋಗ್ಬೇಕಲ್ಲ ಸಿದ್ದರಾಮಯ್ಯರ ಹತ್ರ, ಬೇಡವಾ? ಏನಕ್ಕೆ ಹೋಗ್ಬೇಕು ನಂಗೆ ಗೊತ್ತಿಲ್ಲ, ಏನಕ್ಕೆ ಹೋಗ್ಬೇಕು? ಒಂದು ಬ್ಲೇಡಿನ ಬಿಟ್ಟಿ ಭಾಗ್ಯ ಕೊಡುವಣ.
ನಾನು ಯಾರಿಗೂ ಹೇಳೋದಿಲ್ಲ, ನನ್ನ ಮಾತಿನಲ್ಲಿ ಹೇಳೋದಿಲ್ಲ. ಆದರೆ ಇಂಥ ಜನ ನಮ್ಮ ಬಗ್ಗೆ ಆರೋಪ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಅಂಕಿಅಂಶಗಳನ್ನು ಕೊಡ್ತೇನೆ. ಇವತ್ತು ಅನ್ನಭಾಗ್ಯ ಯೋಜನೆಯಲ್ಲಿ sulliaದಲ್ಲಿ ಇವರು ಇದು ಮಾತಾಡಿದಾಗ ನಾನು ಹೇಳ್ತಕ್ಕಂಥದ್ದು, ಅನ್ನಭಾಗ್ಯ ಮತ್ತು ಅಂತ್ಯೋದಯ ಯೋಜನೆಯಲ್ಲಿ ಒಟ್ಟು sullia ತಾಲೂಕಿನಲ್ಲಿ 18,215 ಕಾರ್ಡ್ಗಳಿದ್ದಾವೆ.
ಮನೆ ಒಂಜಿ ಮಲ್ಲ ವಿಷಯ ಸಾರಿ ಏನೇ ಒಂಜಿ ಪನ್ಲೆ ಇಲ್ಲ ಅಲ್ಲ ಎರಡಲ್ಲ
ಈ
ಏನು ಎಂಕ್ ವಿಷಯ ಏನಾಗ್ತದೆ?
ಸ್ಟೇಷನ್ ಅಂತ ಒಂಜಿ ಏನೇ ಸ್ಟೇಟಸ್ ವಾಪಸ್ ಬರೆ ಎಂಜಿನ ಒಂದು ಏನು ಗೋಡೆ ಇಂಜಿನ ಇತ್ತಿಲ್ಲ ಸಮಯ ಇದ್ದದಂತೆ ಸಮಯ ಉಂಡು ಸಮಯ ಅನ್ಪೇನೆ ಏನ ಸಾರಿ ಸ್ಟೇಟಸ್ ವಾಪಸ್ ಬರುತ್ತೆ.
ಏರಣ ಹ್ಮ್ ಅಂದಿಟ್ಟು ದಾಯ್ತ ದಾಯ್ತ ವಿಷಯ ಇಂಚೆ ಇಂಚಿನ ವಿಷಯ ಏನಾಗ್ತದೆ?
ಏನೇ ಒಕ್ಕದಲ್ಲಿ ಒಂಜಿ ಈಗ ಜೊತೆ ಒಂಜಿ ಫಾರ್ವರ್ಡ್ ಬರ್ತೇನೆ ಏನೇ ಚೂರು ಬರೀತೆ ಏನು ಸ್ಟೇಟಸ್ ಬರೀನ ಬೊಕ್ಕ ಒಂಜಿ ಮೋದಿ ಒಂಜಿ ಸುಧಾರ್ತಿ ಬಾಕಿದೆಲ್ಲ ದೂರದ ಮಾತನ
ದಾಯ್ತ ಸ್ಟೇಟಸ್. ಹಾ, ಏಪ ಇಂದು
ಇಂದಿಟ್ಟ ಕೋಡೆನ್ನದೆ ಆಯ್ತು. ಒಂಜಿ ಇನ್ನೊಂಜಿ ಎಂಚಿನ ದಮ್ಮೆ ಆಡ್ತೇನೆ ಉಂಟ ಅಂಡ ಮಲ್ಲ ಶಾಂಪನೇ ಬಿಡು ಆಟಗೆ ಏನು ಸ್ಟೇಟಸ್
ಅಷ್ಟು ದಾಯ್ತ ಅಂದ ಪಡ್ತಂದು ದಾಯ್ತ ಹೆಂಗೆ ಕರೆಕ್ಟ್ ವಿಚಾರ ಮಾಡೋದಾ?
ಏನಂಡ ಮೋದಿ ಮೋದಿ ಸೋಲ್ತಿದ್ದಿ ಇದು ಕಾಂಗ್ರೆಸ್ ಎಂಜಿನ ಏನಿಗೆ ಆ್ಯಪ್ನೇ ಡಿಲೀಟ್ ಮಾಡ್ತೇನೆ. ಆ್ಯಪ್ ಅಂದ್ರೆ ಸ್ಟೇಟಸ್ ಮಾತ್ರ ಅತ್ತಿ ಆ ಆ್ಯಪ್ ವಾಟ್ಸಪ್ ಆ್ಯಪ್ನೇ ಡಿಲೀಟ್ ಮಾಡ್ತಿದ್ದು ಹಿಂಗೆ ಇಜ್ಜೆ ಬರ್ತಿದ್ದೆ.
ಅಂದಿತ್ತೆ ಇತ್ತ ದಾಯ್ತ ಆತನ ಐಕೆ ದಾನಂಡಿತೆ ಇತ್ತ ಇತ್ತ ದಾನ
ಅತ್ತ ಅವ ಮಲ್ಲ ವಿಷಯ ಮಾಡ್ಬೋದು. ಏನೇ ಏನೇ ಸಾರಿಗೆ ಅಂತ ಸ್ಟೇಟಸ್ ಮತ್ತೆ ಬರೀತಾರೆ ಸಾರಿ ಇದು ಬಾರಿ ತಪ್ಪಾದದು ಏನೇ ಈ ಸ್ಟೇಟಸ್
ಅಂದಿತ್ತೆ ಏರ್ ಏರ್ ಮಲ್ಲ ಮಲ್ಲ ವಿಷಯ ಮಲ್ಪುನ ಏರ ಏನಂತೆ
ಏನು ಗೊತ್ತಿಲ್ಲ ಅವು ಕುಸುಮಣ್ಣನಲ್ಲ ಏನು ಸ್ಟೇಷನ್ ಪಂತೀರಿ ಸ್ಟೇಷನ್ ಬರಂತೀರಿ ಸ್ಟೇಷನ್ ಉಲ್ಲ
ಓಲ್ ಸ್ಟೇಷನ್ ಏರ್ ಲೆಕ್ಕ
ಸುಬ್ರಹ್ಮಣ್ಯ SI ನಗಲಿ ಲೆಕ್ಕಿರೆ ನಾನು
ಇತ್ತೆ ಓಳ್ಳರು
ಏನೇ ಮೂಲ ಅಣ್ಣ ಅನ್ಕೊಳ್ಳೆ ಸುಬ್ರಹ್ಮಣ್ಯ
ಪೋಲೆ ಸ್ಟೇಷನ್ ಪೋಲೆ ಪನ್ಪ ಸರಿ ಮಾತಾಡ್ತಾನೆ.
ಒಳ್ಳೆ ಅಂದರೆ ಒಂಜಿ ಆಪದಲ್ಲಿ ಮುಗಿಸಿ ಮುಗಿಸಿ ಬಿಡ್ಲಿ ಹೊಸ ಮಲ್ಲ ವಿಚಾರ ಎಂಕಲ್ಪ ಪಬ್ಲಿಕ್ ಪಕ್ಕನೆ ಪತ್ತು ಜನ ಏನಂಜೆ ಏನಂಜೆ ಬರೆಕ್ಕು ಏನಾಗ್ತದೆ ಆಯ್ತಾ ಒಂಜಿ ಜವಾಬ್ದಾರಿ ಈತನೇ ಸ್ಟೇಟಸ್ ಏನು ಓವೇ ಪಕ್ಷ ದೂರದ ಮಾತ್ರ ಎಲ್ಲ ಪಕ್ಷ ಒಬ್ಬ ಎಲ್ಲ.
ಆಂಡ ಆಂಡ್ ಸ್ಟೇಷನ್ ಪೋತ್ ಅಲ್ಪ ಪಾತಿರ್ತು ಏನ್ ಬುಕ ಪಾತಿರ್ಪೆ ಇತ್ತೆ ಪೋಲೆ ಅಲ್ಲಿ ಪೋತು.
ಹಾಂ ಸರಿ ಹಾಂ
ಓ ಏನ್ ಬರ್ಪೆ ಏನ್ ಮೂಲೆ ಉಲ್ಲೆ ಸುಬ್ರಹ್ಮಣ್ಯ ಉಲ್ಲೆ.
ಅಲ್ಲ ಸರಿ.
ಹ್ಮ್ ಸರಿ ಸರಿ.
ಪ್ರಾಸ್ತಾವಿಕ ಮಾತುಗಳನ್ನಾಡಿದ ಪಂಜದ ಕಾಂಗ್ರೆಸ್ ಮುಖಂಡ ಹಾಗೂ ಕಲ್ಮಡ್ಕ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹೇಶ್ ಕುಮಾರ್ ಕರಿಕಳ, ತಮ್ಮ ರಾಜಕೀಯ ಬೇಳೆ ಬೇಯಿಸಲು ಬಿಜೆಪಿಯವರು ವೆಂಕಪ್ಪರನ್ನು ದಾಳವಾಗಿ ಉಪಯೋಗಿಸಿಕೊಂಡಿದ್ದಾರೆ. ಸಮಾಜದಲ್ಲಿ ಅಶಾಂತಿ ಸೃಷ್ಟಿಸುವುದೇ ಇವರ ಕೆಲಸ. ನಾನು ಡಾಕ್ಟರ್ ದೇವಿಪ್ರಸಾದ್, ರಜಿತ್ ಭಟ್ ಮತ್ತು ಕಾಂಗ್ರೆಸ್ ಪಂಜ ವ್ಯಾಪ್ತಿಯಲ್ಲಿ ಮಾಡಿದ ಕೆಲಸಗಳೇನು, ಬಿಜೆಪಿಯವರು ಮಾಡಿದ ಕೆಲಸಗಳೇನು ಎಂಬ ಬಗ್ಗೆ ಒಂದೇ ವೇದಿಕೆಯಲ್ಲಿ ಬಹಿರಂಗವಾಗಿ ಚರ್ಚಿಸೋಣ, ನಾವು ಸಿದ್ಧರಿದ್ದೇವೆಂದರು.
BJP leader ದಿನೇಶ್ ಅಂತ ಕಾಣ್ತದೆ, ಅವರು ಇದ್ರು. ನಾವೆಲ್ಲರೂ ಮಾತುಕತೆ ಮಾಡಿದೆವು. ನಾಳೆ ಅವರು ಹೇಳಿದ ವಿಚಾರ ಸರಿ, ನಾಳೆ ಅಂಗಡಿಗೆ ಬಂದು ಯಾರು ಒಬ್ಬ ಬಂದು ಗಲಾಟೆ ಮಾಡಿದ ಮತ್ತೊಮ್ಮೆ ಸಮಸ್ಯೆ ಆಗ್ತದೆ, ಅದಕ್ಕೆ ಏನ್ ಮಾಡುದು ಏನ್ ಮಾಡುದು ಅಂತೇಳಿ ಪ್ರಯತ್ನ ಪಡ್ತಾ ಇರುವಾಗ ಅವ್ರು ಹೇಳಿದ್ರು, ವೆಂಕಪ್ಪ ಅವರು ನನ್ನ ಮಗನಿಗೆ ಹುಷಾರಿಲ್ಲ, ಜ್ವರ, ಆಸ್ಪತ್ರೆಗೆ ಹೋಗ್ಬೇಕು, ನನಗೋಸ್ಕರ ಸುಮಾರು ತಾಪತ್ರ ಇದೆ ಅಂತ ಹೇಳುವ ಮಾತನ್ನು ಹೇಳಿದ್ರು. ಆಗ ಮಾತುಕತೆ ಆಗ್ತಾ ಮಾತುಕತೆ ಆಗ್ತಾ ಒಂದು 2 ದಿವಸ ನಾನು ಅಂಗಡಿಯನ್ನು ಬಂದ್ ಮಾಡಿ ನಾನು ಎಲ್ಲಿಗಾರು ಹೋಗ್ತೇನೆ ಅಂತ ಹೇಳುವ ಮಾತು ಅವರ ಹತ್ರ ಹೇಳಿದ್ರು. ಅದು ನಿಮಗೆ ಬಿಟ್ಟ ವಿಚಾರ, ಅಶಾಂತಿ ಆಗುವ ಸಂದರ್ಭ ಇರುವುದರಿಂದ ನೀವು ನಿಮ್ಮ ತೀರ್ಮಾನ ತಗೊಳ್ಳಿ ಅಂತ ಹೇಳಿ ಮಾನ್ಯ ಸಬ್ ಇನ್ಸ್ಪೆಕ್ಟರ್ ಅವರ ಹತ್ರ ಹೋಗಿ ನಾನು ನನ್ನ ಏನು ಅರ್ಜಿ ಕೊಟ್ಟಿದ್ದೆವು ಅದನ್ನು ನಾವು ಇದು ಮಾಡಿ ರಾಜಿಯಲ್ಲಿ ಒಂದು ಸೌಹಾರ್ದತವಾಗಿ ಮುಗಿಸಿ ಬಂದೆವು. ವೆಂಕಪ್ಪರಿಗೆ ನಾವು ಯಾವುದೇ ಹೇರಿಕೆಯನ್ನು ಹಾಕಿಲ್ಲ. ಅವರೇ ಈ ಗಲಾಟೆ ಆದ್ರೆ ನಾಳೆ ಏನ್ ಮಾಡೋದು ಅಂತ ಹೇಳುವ ಸಮಸ್ಯೆ, ಇದರ ಬಗ್ಗೆ ಏನು ಅಂತೇಳಿ ಅವರೇ ತಲೆ ಕೆಡಿಸಿಕೊಂಡದ್ದು ಹೊರತು ನಾವು ಅದಕ್ಕೆ ತಲೆ ಕೆಡಿಸಿಕೊಳ್ಳಿಕ್ಕೆ ಹೋಗ್ಲಿಲ್ಲ. ಅವರೇ ಹೇಳಿದ್ದು ನಾನೊಂದು 2 ದಿನ ಎಲ್ಲಿಯಾರು ಹೋಗ್ತೇನೆ ಅಂತೇಳಿ. ನನಗೆ ಜನಗಳಿಗೆ ಮುಖ ತೋರಿಸ್ಲಿಕ್ಕೆ ಆಗುದಿಲ್ಲ, ನಾನು ಇಂಥ ಸ್ಟೇಟಸ್ ಹಾಕಿದ್ದೇನೆ, ನನಗೆ ಊರಿನಲ್ಲಿ ಮುಖ ತೋರಿಸ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದವರು ಇದೇ ಅಂಗಡಿ ವೆಂಕಪ್ಪ ಅವರು. ಇದಕ್ಕೆ ಎಲ್ಲ ದಾಖಲೆಗಳು ನನ್ನ ಹತ್ರ ಇದೆ. ನನ್ನ ಹತ್ರ ಇವರು ಮಾತಾಡಿದಂತ ಒಂದು 10 ರೆಕಾರ್ಡ್ ಇದೆ. ಈಗಾಗಲೇ ಒಂದು ರೆಕಾರ್ಡ್ ಅನ್ನು ನಾವೀಗ ಹಾಕ್ತೇವೆ ನಿಮಗೆ ಮುಂದಿನ ಹಂತದಲ್ಲಿ. ಇವರು ಏನ್ ಮಾತಾಡಿದ್ದಾರೆ ಅಂತ ಹೇಳೋದಕ್ಕೆ ನನ್ನ ಹತ್ರ ಪೂರ್ತಿ ದಾಖಲೆಗಳು ಇಂಚಿಂಚಿಗೆ ಇದೆ. ಇವರು ಯಾಕೆ ನನ್ನ ಹತ್ರ ಒಂದು ಹಂತದಲ್ಲಿ ಹೇಳ್ತಾರೆ ವೆಂಕಪ್ಪ ಅವರು, ನನಗೆ ಹಿಂದೂ ಜಾಗರಣ ವೇದಿಕೆ BJP ಅವರದ್ದು ಒತ್ತಡ ಇದೆ, ಅಂಗಡಿ ಓಪನ್ ಮಾಡಬೇಕು, ನನಗೆ ನಿಜವಾಗಿ ಗಲಾಟೆ ಆಗುವ ಅಂದಾಜಿರುವ ಕಾರಣ ನನಗೆ ಅಂಗಡಿ ಓಪನ್ ಮಾಡಲಿಕ್ಕೆ ಮನಸ್ಸಿಲ್ಲ, ನನಗೆ ಭದ್ರತೆ ಇಲ್ಲ, ನಾನೊಂದು 2 ದಿವಸ ಎಲ್ಲಿಗಾರು ಹೋಗ್ತೇನೆ ಅಂತ ಹೇಳ್ತಾರೆ. ಮತ್ತೆ ನನಗೆ ಫೋನ್ ಮಾಡಿ ಹೇಳ್ತಾರೆ ಎಲ್ಲರ ಒತ್ತಡ ಉಂಟು, BJP ಮುಖಂಡರದ್ದು, ಹಿಂದೂ ಜಾಗರಣ ವೇದಿಕೆ ಮುಖಂಡರದ್ದು ಒತ್ತಡ ಉಂಟು, ಅವರು ನನಗೆ ಅಂಗಡಿ ಓಪನ್ ಮಾಡಿ ಅಂತ ಹೇಳ್ತಾರೆ. BJP ಮುಖಂಡರಿಗೆ ಬೇಕಾಗುವುದು ವೆಂಕಪ್ಪರು ನಾಳೆ ಅಂಗಡಿ ನಡೆಸೋದಲ್ಲ, BJP ಅವರಿಗೆ ಬೇಕಾಗಿರೋದು ನಾಳೆ ದಿವಸ ಈ ರಾಜಕೀಯದ ಬೇಳೆ ಬೇಯಿಸಿಕೊಳ್ಳಿಕ್ಕೆ ಮಾತ್ರ ವೆಂಕಪ್ಪರು ಬೇಕಾಗಿರೋದು. ಇವರಿಗೆ ಬೇರೆ ಏನ್ ಬೇಡ. ವೆಂಕಪ್ಪರ ಅಂಗಡಿಗೆ ನಾಳೆ ವ್ಯಾಪಾರ ಆಗ್ಲಿ, ವೆಂಕಪ್ಪರ ಬಳ್ಳಕ್ಕೆ ಹೋಗ್ಲಿ, ಇವರಿಗೆ ಅಗತ್ಯವೇ ಇಲ್ಲ. ಇವರಿಗೆ Panjaದಲ್ಲಿ ಒಂದು ಇಶ್ಯೂ ಮಾಡಬೇಕು, ಆ ಇಶ್ಯೂ ಮಾಡಬೇಕು, ಅದನ್ನು ಜೀವಂತವಾಗಿ ಇಡಬೇಕು, ಆ ಮೂಲಕ ಜನರ ದಾರಿ ತಪ್ಪಿಸಬೇಕು, ಆ ಮೂಲಕ ಇಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡಬೇಕು, ಹಿಂದೂ ಹಿಂದೂಗಳೇ ಹೊಡೆದಾಡುವ ಪರಿಸ್ಥಿತಿ ಬರಬೇಕು ಅಂತ ಹೇಳೋದು ಇವರ ಮುಖ್ಯ ಎಜೆಂಡಾ. ಇದನ್ನು ನಾವು ಖಂಡಿಸ್ತೇವೆ. ಆ ಮೂಲಕ ಆ ದಿವಸ ನಾವು ಮತ್ತೆ ನನಗೆ ವಾಪಸ್ ವೆಂಕಪ್ಪರು ಫೋನ್ ಮಾಡಿದ್ರು, ನನಗೆ BJP ಮುಖಂಡರು, ಹಿಂದೂ ಮುಖಂಡರು ಬಹಳಷ್ಟು ಒತ್ತಡ ಆಗ್ತಾ ಇದ್ದಾರೆ, ನಿಮ್ಮ ಇಚ್ಛೆ ವೆಂಕಪ್ಪಣ್ಣ, ನೀವು ಏನ್ ಬೇಕಾದ್ರೂ ಮಾಡಿ, ನಾನಿಲ್ಲ, ಮುಂದೆ ಕೇಸುಗಳಾದ್ರೆ ನಾನು ಜವಾಬ್ದಾರಿ ಅಲ್ಲ, ನಾನು ನಿನ್ನೆ ನಿಮ್ಮ ಭಾವ ಎಲ್ಲ ಇದ್ದು ಇತ್ಯರ್ಥ ಮಾಡಿದಂತ ವಿಷಯ, ಇದರ ಮೇಲೆ ನೀವು ಏನು ಮಾಡ್ತೀರಾ ನೀವು ಮಾಡಿಕೊಳ್ಳಿ ಅಂತ ಹೇಳುವ ಮಾತು ಹೇಳಿದೆ. ನಾನು ಆ ದಿವಸ ಅವರ ಹತ್ರ ಮಾತುಕತೆಯನ್ನು ನಿಲ್ಲಿಸಿದೆ. ಇದು ನಡೆದಂತ ಸತ್ಯ ವಿಷಯಗಳು.
ಇದನ್ನ ನಾವು ಜನರುಗಳ ಮುಂದೆ ಇಡಬೇಕು. ನೀವು ಈಗ ಎಲ್ಲರೂ ಮುಖಂಡರು ಇಲ್ಲಿ ಈ ದಿವಸ ಸೇರಿದ್ದೀರಿ. ಇವರು ನೀವು ಹೋಗಿ ನಡೆದ Panjaದಲ್ಲಿ ನಡೆದ ವಿಷಯ ಏನೆಂಬುದನ್ನು ಕೇಳಬೇಕು. ಯಾರಾದ್ರೂ ಇದರ ವಿಚಾರದಲ್ಲಿ ಪ್ರಶ್ನೆ ಮಾಡಲಿಕ್ಕೆ ಬಂದ್ರೆ ನಾನು ನಿಮಗೆ ಅವರ ವಾಯ್ಸ್ ರೆಕಾರ್ಡ್ ಅನ್ನು ಎಲ್ಲ ಊರು ಊರಿಗೆ ನಿಮಗೆ ತಲುಪಿಸುವ ವ್ಯವಸ್ಥೆ ನಾನು ಮಾಡ್ತೇನೆ. ಅವರ ಅದರಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದರು ಪ್ರತ್ಯೇಕ ಪ್ರತ್ಯೇಕವಾಗಿ ನಿಮಗೆ ಬೇಕಾದ್ರೆ ನಾನು ಕಳಿಸಿಕೊಡ್ತೇನೆ. ಮತ್ತೆ ಇದು ಇಷ್ಟು ನಡೆದಂತ ವಿಚಾರಗಳು. ಇನ್ನೊಂದು ಹಂತದಲ್ಲಿ ಬಿಜೆಪಿಯ ಮುಖಂಡರು ಬಂದು ಇಲ್ಲಿ ಪ್ರತಿಭಟನೆ ಮಾಡ್ತಾರೆ Panjaದಲ್ಲಿ. ಮಾಡ್ಲಿ, ಪ್ರತಿಭಟನೆ ಮಾಡುವುದು ಅವರವರ ಹಕ್ಕು, ಅದಕ್ಕೆ ನಾವು ಬೇಡ ಅಂತ ಹೇಳುವುದಿಲ್ಲ. ಅದರಲ್ಲಿ ಕಾನತೂರು ದೇವಿ ಪ್ರಸಾದರನ್ನು ಅವ್ಯಾಚವಾಗಿ ಬಾಯಿಗೆ ಬಂದಾಗೆ ನಿಂದಿಸ್ತಾರೆ, ರಜಿತ್ ಭಟ್ರನ್ನು ನಿಂದಿಸ್ತಾರೆ, ನನ್ನನ್ನು ನಿಂದಿಸ್ತಾರೆ. ನಾನು ನಮ್ಮ ಊರಿಗೆ ಏನ್ ಮಾಡಿದ್ದೇನೆ, ಬಿಜೆಪಿ ಅವರು ಏನ್ ಮಾಡಿದ್ದಾರೆ, ಬಹಿರಂಗ ಚರ್ಚೆಗೆ ಅವರು ಬರ್ಲಿಕ್ಕೆ ತಾಕತ್ತಿದ್ದಾರೆ, ಅವರಿಗೆ ನಾನು ಸವಾಲು ಒಡ್ತಾ ಇದ್ದೇನೆ. ಅವ್ರು ಬರ್ಲಿ, ಈ ಧಿಕ್ಕಾರ ಕೂಗಿದವರು ಇದ್ದಾರಲ್ಲ, ಅವ್ರು ಬರ್ಲಿ. ಅವ್ರು ಬಂದು ನನ್ನ ಎದುರು ಇದೇ ವೇದಿಕೆ, ನನ್ನ ಖರ್ಚಲ್ಲಿ ಈ ವೇದಿಕೆ ಇನ್ನೊಮ್ಮೆ ತಯಾರು ಮಾಡ್ತೇನೆ. ಅವರು ಏನು ಊರಿಗೆ ಕೊಟ್ಟಿದ್ದಾರೆ, ನಾನು ಏನು ಈ ಊರಿಗೆ ಏನ್ ಮಾಡಿದ್ದೇನೆ ಅಂತ ಹೇಳುದು ಬಹಿರಂಗ ಚರ್ಚೆ ಆಗ್ಲಿ ಬಂಧುಗಳೇ.
ಲಕ್ಷ್ಮೀಶ ಗಬ್ಲಡ್ಕ ಕಾರ್ಯಕ್ರಮ ನಿರೂಪಿಸಿ ಪಂಜ ವಲಯ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಚಿನ್ನಪ್ಪ ಸಂಕರ್ಕ ವಂದಿಸಿದರು. ವೆಂಕಪ್ಪರು ಮಹೇಶ್ ಕುಮಾರ್ ಕರಿಕ್ಕಳರ ಜೊತೆ ಮೊಬೈಲ್ ಮೂಲಕ ನಡೆಸಿದ ಸಂಭಾಷಣೆಯನ್ನು ಪೆನ್ಡ್ರೈವ್ ಮೂಲಕ ಕಾಂಗ್ರೆಸ್ ನಾಯಕರು ಸಂಗ್ರಹಿಸಿಟ್ಟಿದ್ದು, ಅದರಲ್ಲಿ ಒಂದನ್ನು ಸಭೆಯಲ್ಲಿ ಕೇಳಿಸಲಾಯಿತು. ಕಡಬ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುಧೀರ್ ಕುಮಾರ್ ಶೆಟ್ಟಿ, ಪಂಜ ವಲಯ ಕಾಂಗ್ರೆಸ್ ಅಧ್ಯಕ್ಷ Keshav Kudva, doctor Raghu, N Jayaprakash Rai, PP Varghese, Balakrishna Balleri, Vijayakumar Sorake, Shahul Hameed Kuttamotte, Rajeevi R Rai, Saraswati Kamath, Waheeda Ismail, Vimala Rangayya, PS Gangadhar, Praveena Rai Maruvanja, Ashok Nekraje, Abdul Gafoor, Geetha Kolcharu ಸೇರಿದಂತೆ ನೂರಾರು ನಾಯಕರು, ಕಾರ್ಯಕರ್ತರು ಭಾಗವಹಿಸಿದ್ದರು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Kaveri garments sulliaದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ.
ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number 7760190562. ಭಾನುವಾರವೂ ತೆರೆದಿರುತ್ತದೆ. Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.